ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಹದಿನೆಂಟು. ನೀವು ಬೇಡ, ನಿಮ್ಮ ಸಂಪರ್ಕನೂ ಬೇಡ. ಇವತ್ತೇ ಕೊನೆ. ಇನ್ಮುಂದೆ ನನ್ನ ಹಿಂದೆ ಬರೋಕೆ ಪ್ರಯತ್ನಿಸಿದ್ರೋ ಪರಿಸ್ಥಿತಿ ನೆಟ್ಟಗಿರಲ್ಲ. ಅವನ ದೃಷ್ಟಿ ಈಗ ಅವಳ ಕೆನ್ನೆಯತ್ತ ಸರಿಯಿತು. ಅವನ ಬೆರಳುಗಳು ಅಲ್ಲಿ ಮೂಡಿದ್ದವು. ಅವಳ ಕೆನ್ನೆ ದಪ್ಪಗಾಗಿತ್ತು, ಕೆಂಪಾಗಿತ್ತು. ಕಣ್ಣುಗಳಲ್ಲಿ ಮಡುಗಟ್ಟಿದ ನೋವು. ಕಣ್ಣೀರು ಹರಿಯಲು ತಯಾರಾಗಿ ನಿಂತಿತ್ತು. ಆಯುಷ್ ಇಚ್ಛಾ ಬಳಿ ಕೇಳುತ್ತಿದ್ದ, ಇನ್ನೊಬ್ಬಳು ಹುಡುಗಿ ಯಾರು? ನಂಗೆ ಗೊತ್ತಿಲ್ದೆ ಇರೋಳು? ಕರ್ಕೊಂಡು ಬಂದು ತೋರಿಸು ನಂಗೆ. ನಿನ್ನಿಂದ ಈ ಮಾತು ನಿರೀಕ್ಷಿಸಿರಲಿಲ್ಲ. ನೀನು ಅದೇನು ಹೇಳ್ತಿದ್ದೀಯೋ ಅಂತ ನಂಗೆ ಅರ್ಥನೇ ಆಗ್ತಿಲ್ಲ. ಸ್ವಲ್ಪ ಬಿಡಿಸಿ ಹೇಳು. ಇಚ್ಛಾ ಅವನಿಂದ ಏಟನ್ನು ನಿರೀಕ್ಷಿಸಿರಲಿಲ್ಲ. ಅವಳ ಕಣ್ಣು ಕತ್ತಲಿಟ್ಟಂತಾಗಿತ್ತು. ಅಲ್ಲೇ ಕುಸಿದು ಬಿದ್ದಿದ್ದಳು ಇಚ್ಛಾ. ಅವಳ ತುಟಿ ಒಡೆದು ರಕ್ತ ಬರುತ್ತಿತ್ತು. ಇಚ್ಛಾ ತನ್ನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದು ಆಯುಷ್ಗೆ ಇನ್ನಿಲ್ಲದ ಸಿಟ್ಟು ಬರಿಸಿತ್ತು. ಸಿಟ್ಟಿನ ಭರದಲ್ಲಿ ತಾನೇನು ಮಾಡುತ್ತಿದ್ದೇನೆ ಎಂಬುದೇ ಅವನಿಗೆ ಗೊತ್ತಿರಲಿಲ್ಲ. ಅವಳ ಮೃದುವಾದ ಕೆನ್ನೆಗೆ ಬಲವಾಗಿ ಬಾರಿಸಿಬಿಟ್ಟಿದ್ದ. ನಿಂಗೆ ಅದ್ಯಾರು ಏನು ಹೇಳಿ ತಲೆ ಕೆಡಿಸಿದ್ದಾರೋ, ನೀನ್ಯಾರ ಬಗ್ಗೆ ಹೇಳ್ತೀಯೋ ಅಂತಾನೂ ನಂಗೊತ್ತಿಲ್ಲ. ಸುಮ್ಸುಮ್ನೆ ಇಲ್ಲದ್ದೆಲ್ಲ ಹೇಳಿ ನಂಗೆ ಸಿಟ್ಟು ಬರಿಸ್ತೀಯಾ? ಅವನ ಸಿಟ್ಟಿನ್ನೂ ಕಡಿಮೆಯಾಗಿರಲಿಲ್ಲ. ಇಚ್ಛಾ, ಹೋಗಿ ಹೋಗಿ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತೀಯಲ್ಲ. ನಿನ್ನ ಈ ಮಾತಿಂದ ನಾನೆಷ್ಟು ನೊಂದಿದ್ದೇನೆ ಅಂತ ನಿಂಗೆ ಗೊತ್ತಾಗ್ತಿಲ್ಲ. ಇಚ್ಛಾಗೆ ಕಣ್ಣು ಕತ್ತಲಿಟ್ಟಂತಾಗಿತ್ತಲ್ಲ, ಆದ್ದರಿಂದ ಆಯುಷ್ ಹೇಳುವುದು ಯಾವುದೂ ಅವಳಿಗೆ ಗೊತ್ತಾಗುತ್ತಿರಲಿಲ್ಲ. ಅವನು ಇಷ್ಟು ಹೇಳುತ್ತಿದ್ದರೂ ಅವಳಿಂದ ಒಂದೇ ಒಂದು ಉತ್ತರವೂ ಇರಲಿಲ್ಲ. ಅವಳತ್ತ ನೋಡಲು ಅವಳು ಸೀಟಿಗೊರಗಿ ಹಾಗೆ ಕಣ್ಣು ಮುಚ್ಚಿದಂತೆ ಕಂಡಿತ್ತು. ಇಚ್ಛಾಳ ಮುಖದಲ್ಲೆಲ್ಲ ಬೆವರ ಹನಿಗಳಿದ್ದಂತೆ ಕಾಣಿಸಿತು. ಬೀಸಿ ಹೊಡೆದ ಅವನ ಕೈ ಇನ್ನೂ ನೋಯುತ್ತಿತ್ತು. ಇನ್ನು ಅವಳಿಗೆ ಅದೆಷ್ಟು ನೋವಾಗಿರಬೇಡ. ಅವಳತ್ತ ನೋಡಲು ಅವಳು ಕಣ್ಣು ತೆರೆಯಲಿಲ್ಲ. ಕರೆದ, ಇಚ್ಛಾ, ಇಚ್ಛಾ. ಅವನೆಷ್ಟು ಕರೆದರೂ ಅವಳು ಕಣ್ಣು ತೆರೆಯುತ್ತಲೇ ಇಲ್ಲ. ಅವನು ಗಾಬರಿಯಾದ. ತಕ್ಷಣವೇ ಬಾಟಲಲ್ಲಿದ್ದ ನೀರನ್ನು ಅವಳ ಮುಖಕ್ಕೆ ಸಿಂಪಡಿಸಿದ. ಇಚ್ಛಾ ಕಣ್ಣು ಬಿಟ್ಟಿದ್ದಳು. ಅವನು ಬಗ್ಗಿ ಅವಳನ್ನೇ ನೋಡುತ್ತಿದ್ದ. ಅವನ ಮುಖ ಅತ್ಯಂತ ಸಮೀಪದಲ್ಲಿ ಕಂಡು ಇಚ್ಛಾ ಬೆದರಿಬಿಟ್ಟಳು. ಸದ್ಯ ಅವಳು ಕಣ್ಣು ತೆರೆದಳಲ್ಲ, ಅವನ ಮನಸ್ಸಿಗೂ ಎಷ್ಟೋ ಸಮಾಧಾನವಾಯಿತು. ಈಗ ಅವನಾಗಿ ಅವಳಿಂದ ದೂರ ಸರಿದು ಕುಳಿತ. ಇಚ್ಛಾ, ಏನಾಗ್ತಿದೆ? ತುಂಬ ನೋವಾಯ್ತಾ? ವಿಚಾರಿಸಿದ. ಅವಳು ಅವನತ್ತ ತಿರಸ್ಕಾರದಿಂದ ನೋಡಿದಳು. ಅವನ ಯಾವ ಪ್ರಶ್ನೆಗೂ ಉತ್ತರಿಸಲಿಲ್ಲ. ಅವಳಿಗೆ ನೀರು ಕುಡಿಯಬೇಕೆನಿಸಿತು. ಆದರೆ ಅವನ ನೀರಿನ ಬಾಟಲಿನಿಂದ ನೀರು ಕುಡಿಯುವ ಮನಸ್ಸೂ ಆಗಲಿಲ್ಲ. ಅಷ್ಟು ತಿರಸ್ಕಾರವಿತ್ತು ಅವನ ಮೇಲೆ. ನಂಗೆ ಹೊಡೆಯೋ ಅಧಿಕಾರ ಇರೋದು ನನ್ನ ಹೆತ್ತು ಹೊತ್ತು ಸಾಕಿ ಬೆಳೆಸಿರೋ ನನ್ನ ತಂದೆ ತಾಯಿಗೆ. ಮತ್ತೆ ನಂಗೆ ವಿದ್ಯಾಬುದ್ಧಿ ಹೇಳಿಕೊಟ್ಟಿರೋ ನನ್ನ ಗುರುಗಳಿಗೆ. ಅವರ್ಯಾರಿಂದಲೂ ನನ್ನ ಈ ಇಪ್ಪತ್ತಮೂರು ವರ್ಷದಲ್ಲಿ ಒಂದೇಟೂ ತಿಂದಿಲ್ಲ ನಾನು. ಮತ್ತೆ ನೀವ್ಯಾರ್ರೀ ನಂಗೆ ಹೊಡೆಯೋಕೆ? ನನ್ನ ಹೊಡೆಯುವ ಅಧಿಕಾರ ನಿಮಗ್ಯಾರ್ರೀ ಕೊಟ್ಟಿರೋದು? ಅದು ಸಾಯೋ ಹಾಗೆ ಹೊಡಿತೀರಲ್ಲ, ನೀವೇನು ಮನುಷ್ಯರಾ ಮೃಗಾನ?
ನೀವೂ ಬೇಡ, ನಿಮ್ಮ ಸಂಪರ್ಕಾನೂ ಬೇಡ. ಇವತ್ತೇ ಕೊನೆ. ಇನ್ಮುಂದೆ ನನ್ನ ಹಿಂದೆ ಬರೋಕೆ ಪ್ರಯತ್ನಿಸಿದ್ರೋ ಪರಿಸ್ಥಿತಿ ನೆಟ್ಟಗಿರಲ್ಲ. ಇಚ್ಛಾ ಆಯುಷ್ಗೆ ಹೇಳಿದಳು. ಇಚ್ಛಾಳ ಈ ಪ್ರತಿಕ್ರಿಯೆ ಅವನಿಗೂ ಅನಿರೀಕ್ಷಿತವಾಗಿತ್ತು. ಅವನ ದೃಷ್ಟಿ ಈಗ ಅವಳ ಕೆನ್ನೆಯತ್ತ ಸರಿಯಿತು. ಅವನ ಬೆರಳುಗಳು ಅಲ್ಲಿ ಮೂಡಿದ್ದವು. ಅವಳ ಕೆನ್ನೆ ದಪ್ಪಗಾಗಿತ್ತು, ಕೆಂಪಗಾಗಿತ್ತು. ಕಣ್ಣುಗಳಲ್ಲಿ ಮಡುಗಟ್ಟಿದ ನೋವು. ಕಣ್ಣೀರು ಹರಿಯಲು ತಯಾರಾಗಿ ನಿಂತಿತ್ತು. ಅವನು ಅವಳ ಮುಖವನ್ನೇ ನೋಡುತ್ತಿದ್ದ. ಮೊದಲು ಅವಳೇಕೆ ಹಾಗೆ ಹೇಳುತ್ತಿದ್ದಾಳೆ ಎಂಬ ಕಾರಣ ತಿಳಿದುಕೊಳ್ಳಬೇಕಾಗಿತ್ತು. ಹೌದು, ತಾನು ಅಷ್ಟು ಬಲವಾಗಿ ಹೊಡೆಯಬಾರದಿತ್ತು. ಅವನು ಈ ರೀತಿ ಯೋಚಿಸುತ್ತಿದ್ದ. ಇಚ್ಛಾ ಅಷ್ಟರಲ್ಲಿ ಸ್ವಲ್ಪ ಸುಧಾರಿಸಿಕೊಂಡಿದ್ದಳು. ಕಾರಿನ ಡೋರ್ ಓಪನ್ ಮಾಡಿ ಅಲ್ಲೇ ಬರುತ್ತಿದ್ದ ಆಟೋವೊಂದಕ್ಕೆ ಕೈ ತೋರಿಸಿ ಆಟೋ ಹತ್ತಿಕೊಂಡು ಬಿಟ್ಟಿದ್ದಳು. ಆಟೋ ಮುಂದಕ್ಕೆ ಹೋಯಿತು. ಆಯುಷ್ ಯೋಚಿಸುತ್ತಾ ಕುಳಿತಿದ್ದಾಗಲೇ ಅವಳು ಕಾರ್ಯತತ್ಪರಳಾಗಿಬಿಟ್ಟಿದ್ದಳು. ಆಯುಷ್ ಏನಾದರೂ ಹೇಳುವ ಮೊದಲೇ ಇಚ್ಛಾ ಆಟೋ ಏರಿ ಹೋಗಿ ಆಗಿತ್ತು. ಆಗ ಅವನಿಗೆ ಜ್ಞಾಪಕಕ್ಕೆ ಬಂತು, ಅವಳ ಸ್ಕೂಟರ್ ಕೀಯನ್ನು ಅವಳಿಗೆ ಕೊಟ್ಟಿರಲಿಲ್ಲ, ಅವನ ಬಳಿಯೇ ಇತ್ತೆಂದು. ಅವಳ ಕೈಯಲ್ಲಿ ಪರ್ಸ್ ಕೂಡ ಇರಲಿಲ್ಲ. ಅವನು ಅವಳ ಹಿಂದೆ ಹೋಗಬೇಕೆಂದು ಕಾರ್ ಸ್ಟಾರ್ಟ್ ಮಾಡಿ ಹೋದ. ಆದರೆ ಬಸ್ಸೊಂದು ಅಡ್ಡ ಬಂದಿತ್ತು. ಆಟೋ ನುಗ್ಗಿಕೊಂಡು ಮುಂದೆ ಹೋಗಿತ್ತು. ಅವನಿಗೆ ಇಚ್ಛಾ ಪ್ರಯಾಣಿಸುತ್ತಿದ್ದ ಆಟೋ ಎಲ್ಲಿ ಹೋಯಿತೆಂದೇ ಗೊತ್ತಾಗಲಿಲ್ಲ. ಅವನು ನೇರವಾಗಿ ಅವಳ ಆಫೀಸ್ ಬಳಿ ಬಂದಿದ್ದ. ಅಲ್ಲೆಲ್ಲಾದರೂ ಇಚ್ಛಾ ಕಾಣಿಸುತ್ತಾಳಾ? ಇಲ್ಲ, ಕಾಣಸಿಗಲಿಲ್ಲ. ಬಳಿಕ ಆಫೀಸ್ ಒಳಗೆ ಹೋಗಿ ಇಚ್ಛಾ ಬಗ್ಗೆ ವಿಚಾರಿಸಿಕೊಂಡ. ಆದರೆ ಇಚ್ಛಾ ಇನ್ನೂ ಆಫೀಸಿಗೆ ತಲುಪಿರಲೇ ಇಲ್ಲ. ಇಚ್ಛಾ ಬರುತ್ತಾಳೇನೋ ಎಂದು ಒಂದರ್ಧ ಗಂಟೆ ಅಲ್ಲೇ ಕಾಯುತ್ತಾ ನಿಂತ. ಅವಳು ಬರಲೇ ಇಲ್ಲ. ಬಳಿಕ ಅಲ್ಲಿಂದ ಹೊರಟು ಅವಳ ಸ್ಕೂಟರ್ ನಿಲ್ಲಿಸಿದ್ದ ಜಾಗದತ್ತ ಬಂದಿದ್ದ ಆಯುಷ್. ಆ ಗಾಡಿ ಆಗ ನಿಲ್ಲಿಸಿದಂತೆಯೇ ಹಾಗೆಯೇ ಇತ್ತು. ಇಚ್ಛಾ ತನ್ನ ಬಳಿ ಇದ್ದ ಡೂಪ್ಲಿಕೇಟ್ ಕೀಯಿಂದ ಆ ಗಾಡಿಯನ್ನು ತೆಗೆದುಕೊಂಡು ಹೋಗಿರಬಹುದೇನೋ ಎಂದು ಅಂದುಕೊಂಡಿದ್ದ ಆಯುಷ್. ಆದರೆ ಅವಳು ತೆಗೆದುಕೊಂಡು ಹೋಗಿರಲಿಲ್ಲ. ಆಯುಷ್ ಈಗ ಇಚ್ಛಾಗೆ ಕರೆ ಮಾಡತೊಡಗಿದ. ಅವಳ ಸೆಲ್ ಫೋನ್ ರಿಂಗ್ ಆಗುತ್ತಿತ್ತು. ಆದರೆ ಅದು ಸ್ಕೂಟರ್ನ ಬಾಕ್ಸ್ ಒಳಗೆ ಇತ್ತು. ಅವಳು ಸೈಲೆಂಟ್ ಮೋಡ್ಗೆ ಹಾಕಿದ್ದರಿಂದ ಅವನಿಗೆ ಗೊತ್ತಾಗಲಿಲ್ಲ. ಆದರವನು ಸ್ಕೂಟರ್ ಬಾಕ್ಸ್ ಓಪನ್ ಮಾಡಲೇ ಇಲ್ಲ. ಮಾಡಿದ್ದರೆ ಅವಳ ಸೆಲ್ ಫೋನ್ ಸಿಗುತ್ತಿತ್ತು. ಇಚ್ಛಾ ಬೇಕೆಂದೇ ತನ್ನ ಕರೆ ಸ್ವೀಕರಿಸುತ್ತಿಲ್ಲ ಎಂದೇ ಅಂದುಕೊಂಡಿದ್ದ ಆಯುಷ್. ಅವಳ ಬಳಿ ಫೋನ್ ಇರಲಿಲ್ಲ, ದುಡ್ಡಿರಲಿಲ್ಲ ಎಂಬುದು ಅವನಿಗೆ ಗೊತ್ತೇ ಆಗಲಿಲ್ಲ. ಒಂದು ವೇಳೆ ಆಯುಷ್ ಸ್ಕೂಟರ್ ಬಾಕ್ಸ್ ಓಪನ್ ಮಾಡಿ ನೋಡಿದ್ದರೆ ಅವಳ ಟಿಫಿನ್ ಬಾಕ್ಸ್, ಸೆಲ್ ಫೋನ್ ಎಲ್ಲವೂ ಸ್ಕೂಟರ್ ಬಾಕ್ಸ್ ಒಳಗೇ ಇತ್ತು ಎಂಬುದು ಅವನಿಗೆ ಗೊತ್ತಾಗುತ್ತಿತ್ತು. ಅಂದರೆ ಅವಳ ಕೈಯಲ್ಲಿ ಒಂದು ರೂಪಾಯಿ ಕೂಡ ಇರಲಿಲ್ಲ. ಅವಳು ಆಟೋ ಹತ್ತಿ ಹೋಗುವಾಗ ಎಂದಾಯಿತಲ್ಲ, ಸೆಲ್ ಫೋನ್ ಕೂಡ ಬಿಟ್ಟು ಹೋಗಿದ್ದಾಳೆ. ಹಾಗಾದರೆ ಈ ಹುಡುಗಿ ಎಲ್ಲಿಗೆ ಹೋದಳು? ಅಳುತ್ತಾ ನೊಂದುಕೊಂಡು ಹೋಗಿದ್ದಳಲ್ಲ, ಎಲ್ಲಿಗೆ ಹೋದಳೋ, ಏನು ಮಾಡುತ್ತಾಳೋ ಈಗ ಪರಿತಪಿಸಿಕೊಳ್ಳುತ್ತಿದ್ದ ಆಯುಷ್. ತಾನು ಅವಳ ಗಾಡಿಯ ಕೀಯನ್ನು ಅವಳಿಗೆ ಕೊಟ್ಟುಬಿಡಬೇಕಾಗಿತ್ತು. ಅಲ್ಲದೆ ಬಲವಾದ ಏಟು ತಿಂದು ಹೋಗಿದ್ದಾಳೆ. ಅವಳ ಆರೋಗ್ಯದ ಸ್ಥಿತಿ ಹೇಗಿದೆಯೋ ಅವನ ಮನಸ್ಸು ಯೋಚಿಸುತ್ತಿತ್ತು. ಮನೆಗೆ ಹೋಗಿರಬಹುದೇನೋ ಅಂದುಕೊಂಡ ಆಯುಷ್.
ಅವಳ ಸ್ಕೂಟರನ್ನು ಅವಳ ಮನೆ ತಲುಪಿಸುವುದು ಅವನ ಜವಾಬ್ದಾರಿಯಾಗಿತ್ತು. ಅವಳು ಮನೆಯಲ್ಲಿದ್ದಾಳೇನೋ ಎಂದು ತಿಳಿದುಕೊಳ್ಳಬೇಕೆಂದುಕೊಂಡ. ಅವಳ ಮನೆಯತ್ತ ಸ್ಕೂಟರ್ನಲ್ಲಿ ಹೊರಟ ಆಯುಷ್. ಅವಳ ಮನೆಯ ಬಳಿ ಗಾಡಿ ಪಾರ್ಕ್ ಮಾಡಿ ಕರೆಗಂಟೆಯೊತ್ತಿದ್ದ ಆಯುಷ್. ಗೀತಾ ಅವರು ಬಾಗಿಲು ತೆರೆದಿದ್ದರು. ಮನೆಯಲ್ಲಿ ಬೇರೆ ಯಾರೂ ಇರಲಿಲ್ಲ. ಅವನು ಗಾಡಿಯ ಕೀಯನ್ನು ಅವರ ಕೈಗಿತ್ತ. ಗೀತಾ ಅವರಿಗೆ ಆಶ್ಚರ್ಯವಾಗಿತ್ತು. ಅವನನ್ನು ವಿಚಾರಿಸಿಕೊಂಡರು. ಇದು ಇಚ್ಛಾ ಗಾಡಿ ಕೀ ಅಲ್ವಾ? ನಿಮ್ಮ ಕೈಗೆ ಹೇಗೆ ಬಂತು? ಇಚ್ಛಾ ಅವರ ಫ್ರೆಂಡ್ ಜೊತೆ ಎಲ್ಲೋ ಹೋದ್ರು. ನನ್ನತ್ರ ಗಾಡಿ ಮನೆ ತಲುಪಿಸೋಕೆ ಹೇಳಿದ್ರು. ತನಗೆ ತೋಚಿದ್ದು ಹೇಳಿ ಗೀತಾ ಅವರ ಪ್ರಶ್ನೆಗೆ ಉತ್ತರಿಸಿ ಅಲ್ಲಿಂದ ಬೇಗ ಹೊರಟ. ಅವರಿನ್ನೇನಾದರೂ ಕೇಳುವ ಮೊದಲೇ ಅವನು ಅಲ್ಲಿಂದ ಹೊರಟುಬಿಟ್ಟಿದ್ದ. ಒಂದರ ಮೇಲೊಂದು ಸುಳ್ಳು ಪೋಣಿಸುವುದು ಸುಲಭವಲ್ಲವಲ್ಲ. ಅಲ್ಲಿಂದ ಟ್ಯಾಕ್ಸಿ ಮಾಡಿಕೊಂಡು ತಾನು ಕಾರು ನಿಲ್ಲಿಸಿದ್ದ ಜಾಗದತ್ತ ಬಂದ ಆಯುಷ್. ಮತ್ತೆ ತನ್ನ ಕಾರನ್ನೇರಿಕೊಂಡು ಇಚ್ಛಾ ಎಲ್ಲಾದರೂ ಕಾಣಸಿಗುವಳೇ ಎಂದು ಹುಡುಕುತ್ತಿದ್ದ. ಅವನಿಗೆ ನಿರಾಸೆ ಕಾದಿತ್ತು. ಅವಳೆಲ್ಲೂ ಸಿಗಲೇ ಇಲ್ಲ. ಅಂದವನಿಗೆ ಯಾವ ಕೆಲಸವೂ ಮಾಡಲಾಗಲಿಲ್ಲ. ತನ್ನಿಂದಾಗಿ ಇಚ್ಛಾ ನೋವು ಅನುಭವಿಸುವಂತಾಯಿತಲ್ಲ ಎಂದು ಮರುಗುತ್ತಲೇ ಇದ್ದ. ಆದರೆ ಮಿಂಚಿಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲವಲ್ಲ. ತಾನು ಇಂದು ದುಡುಕಬಾರದಿತ್ತು. ಅವಳು ತನ್ನ ಬಗ್ಗೆ ತುಂಬಾ ಪೊಸೆಸಿವ್ ಆಗಿರುವುದರಿಂದ ಈ ರೀತಿ ಮಾತಾಡಿದ್ದಾಳೆ. ಏನೋ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗಿತ್ತು. ಅದನ್ನು ಮಾತುಕತೆ ಮೂಲಕ ಬಗೆಹರಿಸಬಹುದಿತ್ತು. ತಾನವಳ ಮೇಲೆ ಕೈ ಮಾಡಿದ್ದು ತಪ್ಪು. ಇಚ್ಛಾ ಈಗ ಎಲ್ಲಿರಬಹುದು? ಏನು ಮಾಡುತ್ತಿರಬಹುದು? ಆಫೀಸ್ನಲ್ಲೂ ಇಲ್ಲ, ಮನೆಯಲ್ಲೂ ಇಲ್ಲ. ಮತ್ತೆಲ್ಲಿ ಹೋದಳು? ಎಲ್ಲೆಂದು ಹುಡುಕುವುದು? ಆಯುಷ್ ಈಗ ಇಚ್ಛಾಳ ಬಗ್ಗೆಯೇ ಯೋಚಿಸುತ್ತಿದ್ದ. ಇತ್ತ ಆಯುಷ್ನಿಂದ ಕೀ ಪಡೆದ ಗೀತಾ ಅವರಿಗೆ ಮಗಳಿಗೆ ಏನಾಯಿತೋ ಎಂಬ ಆತಂಕವಿತ್ತು. ಅವಳಿಂದು ಬೆಳಿಗ್ಗೆ ಆಫೀಸ್ಗೆ ಹೋಗುತ್ತೇನೆ ಎಂದು ಹೊರಟವಳು ಈಗ ಆಯುಷ್ ಗಾಡಿ ತಂದು ಕೊಟ್ಟನೆಂದರೆ ಏನಾಗಿದೆ ಮಗಳಿಗೆ? ಅವಳು ಈ ವಿಚಾರವಾಗಿ ಒಂದು ಕರೆಯನ್ನೂ ಮಾಡಲಿಲ್ಲವಲ್ಲ? ಕ್ಷಣದಿಂದ ಕ್ಷಣಕ್ಕೆ ಅವರ ಆತಂಕ ಹೆಚ್ಚಾಗುತ್ತಿತ್ತು. ಅವರು ಇಚ್ಛಾಗೆ ಕರೆ ಮಾಡಿದ್ದರು. ಅವಳು ಕರೆ ಸ್ವೀಕರಿಸುತ್ತಿರಲಿಲ್ಲ. ಬಳಿಕ ಅವಳ ಆಫೀಸ್ಗೆ ಕರೆ ಮಾಡಿ ಕೇಳಿದರು. ಅಲ್ಲಿ ಅವಳಿಂದು ಬಂದಿಲ್ಲವೆಂದು ಹೇಳಿದರು. ಹಾಗಾದರೆ ಈ ಹುಡುಗಿ ಎಲ್ಲಿ ಹೋದಳು? ಅವರು ತಕ್ಷಣವೇ ಪತಿಗೆ ವಿಷಯ ತಿಳಿಸಲು ಹೋಗಲಿಲ್ಲ. ಒಂದು ವೇಳೆ ಗೊತ್ತಾಗಿ ಪತಿ ಏನಾದರೂ ಆತಂಕಗೊಂಡರೆ? ಅವರಿಗೆ ಈಗಲೇ ತಿಳಿಸುವುದು ಬೇಡ ಎನಿಸಿತು ಗೀತಾಗೆ. ಆಯುಷ್ ಗೆಳತಿಯೊಂದಿಗೆ ಹೋಗಿದ್ದು ಎಂದು ಹೇಳಿದನಲ್ಲ, ಅವಳ ಗೆಳತಿಯರಿಗೆ ಕರೆ ಮಾಡುವುದು ಒಳ್ಳೆಯದು ಎಂದು ಗೀತಾ ಅವಳ ಗೆಳತಿಯರ ನಂಬರನ್ನು ಹುಡುಕತೊಡಗಿದರು. ಮೊದಲು ದಿಶಾಗೆ ಕರೆ ಮಾಡಿದರು. ಅವಳು ಕೆಲಸಕ್ಕೆ ಹೋಗಿದ್ದಳು. ಬ್ಯುಸಿ ಇದ್ದಳೇನೋ ಕರೆ ಸ್ವೀಕರಿಸಲಿಲ್ಲ. ಬಳಿಕ ಅನ್ವಿತಾಗೆ ಕರೆ ಮಾಡಿದರು. ಅನ್ವಿತಾ ಕರೆ ಸ್ವೀಕರಿಸಿದ್ದಳು. ಹಾಯ್ ಆಂಟಿ, ಹೇಗಿದ್ದೀರಾ? ಮತ್ತೆ ಏನ್ ಸಮಾಚಾರ ಎಂದು ಮಾತಾಡುತ್ತಿದ್ದಳು ಅನ್ವಿತಾ. ಗೀತಾ ತುಂಬಾ ಆತಂಕದಲ್ಲಿದ್ದರು. ನಾನು ಚೆನ್ನಾಗಿದ್ದೀನಮ್ಮ. ಅದು ನಾನೀಗ ಕರೆ ಮಾಡಿದ್ದು ಯಾಕೆ ಅಂದ್ರೆ ಇಚ್ಛಾ ಏನಾದರೂ ಅಲ್ಲಿ ಬಂದಿದ್ದಾಳಾ ಅಂತ ತಿಳಿಯೋಕೆ. ಅವಳ ಗಾಡಿ ಆಯುಷ್ ತಂದು ಕೊಟ್ಟು ಹೋದ. ಅವಳು ಫ್ರೆಂಡ್ಸ್ ಜೊತೆ ಹೋಗಿದ್ದಾಳೆ ಅಂತ ಹೇಳಿದಾನೆ. ಆದರೆ ನನ್ನತ್ರ ಒಂದು ಮಾತು ಹೇಳದೆ ಅವಳು ಎಲ್ಲೂ ಹೋಗಲ್ಲ. ಇವತ್ತು ಯಾಕೆ ಹಾಗೆ ಮಾಡಿದ್ಲು ಅಂತ ಗೊತ್ತೇ ಆಗ್ತಾ ಇಲ್ಲ. ಏನಾಗಿದೆ ಇಚ್ಛಾಗೆ?
ಮನೆಯಿಂದ ಆಫೀಸ್ಗೆ ಅಂತ ಹೊರಟು ಈಗ ಬೇರೆಲ್ಲೋ ಹೋಗಿದ್ದಾಳೆ ಅಂತ ಅಂದ್ರೆ ನಂಗೆ ನಂಬೋಕೆ ಆಗ್ತಾ ಇಲ್ಲ. ಅವಳು ಆರೋಗ್ಯವಾಗಿದ್ದಾಳೆ ತಾನೇ? ನಂಗೆ ತುಂಬಾ ಭಯವಾಗ್ತಿದೆಯಮ್ಮ. ಅದಕ್ಕೆ ನಿನ್ನತ್ರ ಕೇಳ್ತಾ ಇರೋದು. ನಿಂಗೆ ಇಚ್ಛಾ ವಿಷಯ ಏನಾದ್ರೂ ಗೊತ್ತಾ? ಗೊತ್ತಾದ್ರೆ ತಕ್ಷಣಾನೇ ತಿಳಿಸು. ಆತಂಕದಿಂದಲೇ ಹೇಳಿದರು ಗೀತಾ. ಆಯ್ತು ಆಂಟಿ. ಹೌದು ಆಂಟಿ, ನಾವೆಲ್ಲ ಜೊತೆಯಾಗಿ ಎಲ್ಲಾದ್ರೂ ಒಂದು ರೌಂಡ್ ಹೋಗ್ಬರೋಣ ಅಂತ ಇದ್ದೀವಿ. ನಾವು ಪ್ಲಾನ್ ಮಾಡ್ಕೊಂಡಿರೋದು ಹೌದು. ಅದು ಇವತ್ತೇ ಅಂತ ಇಚ್ಛಾಗೆ ಗೊತ್ತಿರಲಿಲ್ಲ. ಅದಕ್ಕೆ ಅವಳು ಇವತ್ತು ಬೆಳಿಗ್ಗೆ ಆಫೀಸ್ಗೆ ಹೊರಟಿದ್ಲು. ನಾನವಳಿಗೆ ಕರೆ ಮಾಡಿ ಬರೋಕೆ ಹೇಳಿದ್ದು. ಹೌದು ಆಂಟಿ, ಇಚ್ಛಾ ಬಗ್ಗೆ ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ಆಂಟಿ, ಇಚ್ಛಾ ನನ್ನ ಜೊತೆ ಇದ್ದಾಳೆ. ಗೀತಾ ಅವರನ್ನು ಸಮ ಸಮಾಧಾನಪಡಿಸಿದಳು ಅನ್ವಿತಾ. ಆಯುಷ್ ಹೇಳಿದ ಒಂದು ಸುಳ್ಳಿಗೆ ಇನ್ನೊಂದು ಸುಳ್ಳು ಸೇರಿ ಸೇರಿಕೊಂಡಿತ್ತು. ಅನ್ವಿತಾ ಮಾತು ಕೇಳಿ ಗೀತಾ ಅವರು ನಿರಾಳರಾಗಿಬಿಟ್ಟರು. ಮಗಳು ಗೆಳತಿಯ ಜೊತೆ ಇದ್ದಾಳೆ ಎಂದಾಯಿತಲ್ಲ, ಮತ್ತೆ ಅವಳ್ಯಾಕೆ ಫೋನ್ ತೆಗೀತಾ ಇಲ್ಲ? ನಾನೆಷ್ಟು ಕರೆ ಮಾಡಿದ್ರೂ ಉತ್ತರಾನೇ ಕೊಡ್ತಾ ಇಲ್ಲ. ಅವಳತ್ರ ನೀನು ಕರೆ ಮಾಡೋಕೆ ಹೇಳು ಆಯ್ತಾ? ಅವಳು ಸೆಲ್ ಫೋನ್ ಸೈಲೆಂಟ್ ಮೋಡ್ಗೆ ಹಾಕಿರ್ಬೋದು ಆಂಟಿ, ಅದಕ್ಕೆ ಗೊತ್ತಾಗ್ತಾ ಇಲ್ಲ. ನಾನವಳಿಗೆ ಹೇಳ್ತೀನಿ, ಇಲ್ಲಾಂದ್ರೆ ನನ್ನ ಸೆಲ್ ಫೋನ್ನಿಂದ ಕರೆ ಮಾಡಿ ಮಾತಾಡಿಸ್ತೀನಿ, ಓಕೆನಾ? ಅನ್ವಿತಾ ಅಷ್ಟು ಹೇಳಿದ ಮೇಲೆ ಗೀತಾ ಅವರ ಮನಸ್ಸಿಗೆ ತುಂಬ ಸಮಾಧಾನವಾಗಿತ್ತು. ಅವರಿಗೆ ಇಚ್ಛಾ ಬಗ್ಗೆ ಇದ್ದ ಆತಂಕ ಕಡಿಮೆಯಾಗಿತ್ತು. ಇತ್ತ ಆಯುಷ್ ಮನೆ ತಲುಪಿದ್ದ. ಅವನಿಂದು ಮಾಮೂಲಿಯಾಗಿಲ್ಲ ಎಂಬುದು ಅನಂತರಾಮ್ ಅವರಿಗೆ ಗೊತ್ತಾಗಿತ್ತು. ಅವನು ಕೆಲವೊಮ್ಮೆ ಆಫೀಸಿಗೆ ಹೋಗಿ ಕೆಲಸ ಮಾಡುತ್ತಿದ್ದ, ಇಲ್ಲದಿದ್ದಲ್ಲಿ ವರ್ಕ್ ಫ್ರಮ್ ಹೋಮ್ ಮನೆಯಿಂದಲೇ ಕೆಲಸ ಮಾಡುತ್ತಿದ್ದ. ಇಂದು ಬೆಳಗ್ಗಿಂದ ಆಯುಷ್ ತುಂಬಾ ಆತಂಕಗೊಂಡಿದ್ದಾನೆ ಎಂದು ಅವರಿಗೆ ಅರಿವಾಗಿತ್ತು. ಅವನ ಬಾಡಿದ ಮುಖ ನೋಡಿ ಏನೋ ಆಗಿದೆ ಇವನಿಗೆ ಎಂದು ಅರಿವಾಗಿತ್ತು. ಅವರು ಮಗನನ್ನು ಪ್ರಶ್ನಿಸಿದರು. ಏನಾಯ್ತು ಮಗ, ನೀನು ಮಾಮೂಲಿಯಾಗಿಲ್ಲ, ನಿಂಗೇನಾಗ್ತಿದೆ ಅಂತ ಈ ಅಪ್ಪನ ಹತ್ರ ಹೇಳು. ಅವನಿಗೂ ತನ್ನ ಮನಸ್ಸಲ್ಲಾಗುತ್ತಿರುವ ನೋವನ್ನು ಯಾರಿಗಾದರೂ ಹೇಳಿಕೊಂಡರೆ ಒಳ್ಳೆಯದೆನಿಸಿತೇನೋ. ಅದು ಡ್ಯಾಡ್, ಇಚ್ಛಾ ನನ್ನತ್ರ ಮುನಿಸಿಕೊಂಡಿದ್ದಾಳೆ. ನನ್ನತ್ರ ಮಾತೇ ಆಡಲ್ಲ. ಅವಳ ಮುನಿಸಿಗೆ ಮೂಲ ಕಾರಣ ನೀವೇ ಡ್ಯಾಡ್. ನಿಮ್ಮಿಂದಾನೇ ಇಷ್ಟೆಲ್ಲ ಆಗಿದ್ದು. ನಾನು ನಾನೇನು ಮಾಡಿದೆ? ಅವಳನ್ನು ಬರೋಕೆ ಹೇಳಿ ಹಾಗೆ ಕಳಿಸಿದ್ದಕ್ಕಾ? ಅದಕ್ಕವಳು ಮುನಿಸ್ಕೋಬೇಕು ಅಂದರೆ ನನ್ನತ್ರ ಮುನಿಸ್ಕೋಬೇಕು, ನಿನ್ನತ್ರ ಯಾಕೆ? ಡ್ಯಾಡ್, ಅದು ನೀವು ನೀತಿನ ಕರ್ಕೊಂಡು ಹೋಗಿ ಸಾರಿ ಕೊಡಿಸ್ಬೇಕು ಅಂತ ಹೇಳಿದ್ರಲ್ಲ, ನಾನು ನೀತಿ ಜೊತೆ ಸಾರಿ ಸೆಂಟರ್ನಲ್ಲಿದ್ದಿದ್ದನ್ನು ಇಚ್ಛಾ ನೋಡಿದ್ದಾಳೆ. ನಮ್ಮಿಬ್ಬರ ಬಗ್ಗೆ ಅಪಾರ್ಥ ಮಾಡಿಕೊಂಡು ನನ್ನತ್ರ ಮುನಿಸ್ಕೊಂಡಿದ್ದಾಳೆ. ನಾನು ನೀತಿನ ಕರ್ಕೊಂಡು ಹೋಗೋಲ್ಲ ಅಂತ ಹೇಳಿದ್ರೂ ನೀವೇ ತಾನೇ ಬಲವಂತ ಮಾಡಿ ಕಳಿಸಿರೋದು. ಅದರಿಂದಾಗಿ ಏನೆಲ್ಲ ಆಯಿತು ಅಂತ ಗೊತ್ತಾ? ಎಂದು ಮೊನ್ನೆಯಿಂದ ಇಂದಿನವರೆಗೆ ನಡೆದ ಘಟನೆಗಳೆಲ್ಲವನ್ನೂ ಅನಂತರಾಮ್ ಅವರಿಗೆ ವಿವರಿಸಿ ಹೇಳಿದ ಆಯುಷ್. ಆದರೆ ನೀನು ಅವಳಿಗೆ ಹೊಡಿಬಾರ್ದಾಗಿತ್ತು. ಪಾಪ ಇಚ್ಛಾ ತುಂಬ ಮೃದು ಮನಸ್ಸಿನ ಹುಡುಗಿ, ಅದೆಷ್ಟು ನೊಂದುಕೊಂಡಳೋ. ಆವತ್ತು ನೀನು ಮತ್ತು ಇಚ್ಛಾ ತಗೊಂಡಿರೋ ರೇಷ್ಮೆ ಸಾರಿ ನೀತಿಗೆ ಇಷ್ಟ ಆಗ್ಲಿಲ್ವಲ್ಲ, ಅವಳದನ್ನ ಬಾಯಿಬಿಟ್ಟು ಹೇಳಿದ್ಲಲ್ಲ, ಇಷ್ಟ ಇಲ್ಲ ಅಂದಮೇಲೆ ಅದನ್ನು ಬಲವಂತವಾಗಿ ಕೊಡೋಕೆ ಆಗಲ್ವಲ್ಲ, ಅದಕ್ಕೋಸ್ಕರ ನಾನು ಅವಳನ್ನೇ ಕರ್ಕೊಂಡು ಹೋಗಿ ಸಾರಿ ಕೊಡಿಸು ಅಂತ ಹೇಳಿದ್ದು.
ಇಚ್ಛಾ ನಿನ್ ಬಗ್ಗೆ ಇಷ್ಟೊಂದು ಪೊಸೆಸಿವ್ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ. ಇದು ತುಂಬಾ ಒಳ್ಳೆ ಸೂಚನೆ. ಅವರು ದೊಡ್ಡದಾಗಿ ನಕ್ಕರು. ಅಂದರೆ ಇಚ್ಛಾ ಮಗನನ್ನು ಪ್ರೀತಿಸುತ್ತಿದ್ದಾಳೆ ಎಂದರೆ ಅವರಿಗದು ಸಂತೋಷದ ವಿಚಾರವೇ. ಡ್ಯಾಡಿ, ನಿಮಗೆ ಇದು ತಮಾಷೆ ಆದ್ರೆ ನಂಗೆ ಪ್ರಾಣಸಂಕಟ ಆಗ್ತಾ ಇದೆ. ಮೊದಲು ನಂಗವಳು ಏನು ಹೇಳುತ್ತಿದ್ದಾಳೆ ಅಂತಾನೆ ಅರ್ಥ ಆಗ್ಲಿಲ್ಲ. ಯಾಕೆಂದ್ರೆ ನೀತಿ ನನ್ನ ಚಿಕ್ಕಪ್ಪನ ಮಗಳು ತಂಗಿ ಅಲ್ವಾ? ನೀತಿ ಮತ್ತು ನನ್ನ ಬಗ್ಗೆ ಹೇಳ್ತಾ ಇದ್ದಾಳೆ ಅಂತ ನನಗೆ ಗೊತ್ತೇ ಆಗಿರ್ಲಿಲ್ಲ. ಅನಂತರಾಮ್ ಅವರು ಈ ವಿಷಯವನ್ನು ಹಗುರವಾಗಿ ತೆಗೆದುಕೊಂಡಿದ್ದರು. ಅದಲ್ಲೇನಿದೆ, ಅವಳಿಗೂ ನಿಂಗೂ ಇರೋ ಸಂಬಂಧ ಹೇಳಿದ್ರೆ ಇಚ್ಛಾ ಖಂಡಿತ ನಿನ್ನ ಅರ್ಥ ಮಾಡ್ಕೋತಾಳೆ. ಮೊದಲೇ ಹೇಳೋದ್ತಾನೆ? ಇರು, ನಾನು ಕರೆ ಮಾಡಿ ತಿಳಿಸ್ತೀನಿ. ಅವರು ಇಚ್ಛಾಗೆ ಕರೆ ಮಾಡಿದರು. ಯಾವ ಪ್ರಯೋಜನವೂ ಆಗಲಿಲ್ಲ. ಇಚ್ಛಾ ಆಯುಷ್ ಮೇಲೆ ಮಾತ್ರವಲ್ಲ ಅನಂತರಾಮ್ ಮೇಲೆಯೂ ಮುನಿಸಿಕೊಂಡಿದ್ದಾಳೆ ಎಂಬುದು ಅವರಿಗೆ ಗೊತ್ತೇ ಆಗಿರಲಿಲ್ಲವಲ್ಲ. ಹಾಗಾದರೆ ಇಚ್ಛಾ ಎಲ್ಲಿಗೆ ಹೋದಳು? ಏನು ಮಾಡುತ್ತಿದ್ದಾಳೆ? ಮುಂದಿನ ಸಂಚಿಕೆಯಲ್ಲಿ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.